ಯಾವನ್ ಹೇಳ್ತಾರೆ ಅವ್ರ ಮನೆ ದರಿದ್ರ ಇರ್ತದಂತೆ. ನಾನು ಸುಳ್ಳು ಹೇಳಕ್ ಹೋಗಲ್ಲ. ಆ ಕಲ್ಲಿಗೆ ಒಂದು ಕಡೆ ಆದ್ರೆ ಪಾಪ ಅಧಿಕಾರಿಗಳು ಪ್ರಸ್ತಾಪ ಮಾಡ್ತಾನೆ, PDO collection ಮಾಡೋದಂತೆ, ಎಲ್ಲ ಅಧಿಕಾರಿ ಕಲೆಕ್ಷನ್ ಮಾಡೋದಂತೆ. ಈ ಸಭೆಯಲ್ಲಿ ನಾನು ಹೇಳ್ಬಾರ್ದು, ಹೇಳ್ಬೋದು. ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ತುಂಬಾ ಗೌರವವಾಗಿ ಕೆಲಸ ಮಾಡೋಂಥವ್ರು ವಸಂತ್ ಅವ್ರು ಇಲ್ಲೇ ಅವರಪ್ಪ, ವಸಂತ್ ಅವ್ರು ಇಲ್ಲೇ ಅವ್ರಿ. ನಾನೇನಾದ್ರೂ ಕಾಫಿ ಕುಡ್ದಿದ್ರೆ ನನ್ನ ಹೆಂಡತಿ ಮಕ್ಳಿಗೆ ಶಾಪ ಆಗಲ್ರಿ, ಅವ್ರ ಮುಂದೆ ಹೇಳ್ಬಿಡ್ತೀನಿ ನಾನು. ಶಾಪ ಆಗ್ಲಿ, ನಾನು ಯಾವ್ದಾದ್ರು ಅಧಿಕಾರಿ ದುಡ್ಡು ತಗೊಂಡಿದ್ರೆ ವಸಂತ ಅಲ್ಲ ಬೇರೆ ಯಾರ ಹತ್ರ. ಅದನ್ನ ಮಾತಾಡ್ತಾನೆ, ಇನ್ಸ್ಪೆಕ್ಟರ್ ಅಂತ ದುಡ್ಡು ತಗೊಂತಾನೆ, ಇನ್ಸ್ಪೆಕ್ಟರ್ಗಳಿಂದ ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಕೊಡ್ತಾನೆ. ಒಂದು ಕೇಸ್ ಹಾಕುವಂತ ಹೇಳಲ್ಲ, ಎರಡು ಪೊಲೀಸ್ ಸ್ಟೇಷನ್ ಮಾಸ್ತಿ ಮಾಲೂರು ರಾಜಿ ಮಾಡಿ, ಪಂಚಾಯತಿ ಮಾಡಿ, FIR ಹಾಕ್ಬೇಡ್ರಿ, ದಯವಿಟ್ಟು ಹಾಕ್ಬೇಡ್ರಿ. ನಮ್ಮ ನಾಯಕರು ನಮ್ಮ ಮುಖಂಡಗಳವರೇ ಎಲ್ಲಾನು ಕೇಳ್ಕೊಂತ ಇರ್ತೀನಿ, ದಯವಿಟ್ಟು ವೈಯಕ್ತಿಕವಾಗಿ ಹೋಗ್ಬೇಡ್ರಿ, ಕೇಸ್ಗಳು ಹಾಕ್ಸ್ಬೇಡ್ರಿ. ನಮ್ಮ ಹತ್ರ ಕೂಡ ಹೋರಾಟಗಾರರವ್ರೆ, ಆ ಹೋರಾಟಗಾರನು ಕೇಳ್ತಾ ಇರ್ತೀನಿ ನಾನು. ಸಂತೋಷ ಅಲ್ಲ, ಸುಮಾರು ಜನ ಹೋರಾಟ ಬೇಕು, ಅನ್ಯಾಯ ಆಗಿದ್ದಕ್ಕೆ ಹೋರಾಟ ಇಟ್ಕೊಳ್ರಿ. ವೈಯಕ್ತಿಕವಾಗಿ ಯಾರಿಗೂ ನಮ್ಮ ಗುಂಪಲ್ಲಿ ಯಾರು ಮಾಡೋದು ಬೇಡ, ನ್ಯಾಯ ಪಂಚಾಯತ್ಗೆ ಮಾಡೋಣ ಅಂತೇಳಿ ನಮ್ಮ ನಾಯಕರಿಗೆ ಹೇಳೋದು, ನನ್ನ ಯುವಕರಿಗೆ ಹೇಳೋದು ನಾನು. ಎಲ್ಲೂ ಕೂಡ ನೀವು ಬೇರೆ ರೀತಿಯಲ್ಲಿ ಹೋಗ್ಬೇಡ್ರಿ, ಮಾಲೂರು ತಾಲೂಕು ಇತಿಹಾಸಕ್ಕೆ ಕೆಟ್ಟ ಹೆಸರು ಬರಂಗ್ ಮಾಡ್ಬೇಡ್ರಿ, ಕೇಸ್ಗಳು ಹಾಕೊಂಬೇಡ್ರಿ. ವಯಸ್ಸು ಸಿಕ್ಕದು, ನಾನು ಕೂಡ ಚಿಕ್ಕ ವಯಸ್ಸು ಬಂದಿದ್ದೀನಿ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇಂದ ಬಂದಿದ್ದೀನಿ, ಇವತ್ತು ಇಷ್ಟು ಎತ್ತರಕ್ಕೆ ಬಂದಿದ್ದೀನಿ, MLA ಆಗಿದ್ದೀನಿ. ನೀವು ಕೂಡ ಒಳ್ಳೆ ದಾರಿಯಲ್ಲಿ ಹೋದ್ರೆ ನೀವು ಯಾರ್ಯಾರು ಏನೇನು ಆಗ್ಬಹುದು ನಿಮ್ ಭವಿಷ್ಯವನ್ನ ಇದು ಮಾಡ್ಕೊಳ್ರಿ. ಆದ್ರೆ ಎಲ್ಲೂ ಕೂಡ ರೌಡಿ ಜಾಮ್ಗಳು ಬೆದರಿಕೆಗಳು ಹಾಕೋದು ಮತ್ತೆ ಇದ್ರಲ್ಲಿ ನಮ್ಮವ್ರು ಯಾರು ಭಾಗಿಯಾಗಬಾರ್ದು ಅಂತೇಳಿ ನಾನು ನಮ್ಮ ಮುಖಂಡರುಗಳೆಲ್ಲರೂ ಕೂಡ ನಮ್ಮ ಹುಡುಗರಿಗೆ ಇವರಿಗೆಲ್ಲರೂ ಕೂಡ ಹೇಳ್ಕೊಂಡು ಇಟ್ಕೊಂಡಿದ್ದೀನಿ. ನೀನೇನ್ ಹೇಳ್ತಿ? ನೀನೇನ್ ಹೇಳ್ತೀಯ ನೀನು? ಏ ಹುಡುಗರು, ನಾಳಿಂದ ಶುರು ಮಾಡ್ರಿ, ನೀವು ದಿಗ್ಲೇ ಬೀಳ್ಬೇಡ್ರಿ, ಏನ್ ತಕ್ಕ ಮಾಡ್ರಿ, ನಾನಿದ್ದೀನಿ. ಗಂಡಸರಾಗ್ರಿ. ಅಮಿತ್ ಶಾ ಅವರು ನನಗೆ ನಾನು ಹೋಗಿ ನಿಮ್ಗೆ ಉಳಿತಾಯ ಮಾಡಿ ಉಳಿಸ್ಕೊಂಡ್ಬಿಡ್ತೀನಿ, ಏನ್ ಬೇಕಾ ಮಾಡ್ರಪ್ಪ, ಏನ್ ಬೇಕಾ ಮಾಡ್ರೋ ನಾನಿದ್ದೀನಿ ಅಂತ ಹೇಳ್ತೀಯಲ್ಲ ನೀನು. ಏಯ್, ಈ ಮಾತು ನೀವು ಹೇಳ್ಬೇಕಾದ್ರೆ ಎಲ್ರಿ ಹೊಸಕೋಟೆ ತಾಲೂಕು ಹುಡುಗರು ಹೇಳು, ನಮ್ಮ ಮಾಲೂರು ತಾಲೂಕು ಹುಡುಗನ ಅನ್ಯಾಯ ಮಾಡಬೇಡ. ನೀನಿದೆಯಲ್ಲ ಪಟ್ಟಿ, ಆ ಪಟ್ಟಿನ ನಮ್ಮ ಹುಡುಗನ ಅಂದ್ರೆ ಸೇರಿಸ್ಬೇಡ. ಯಾವ್ದು ಪಾರ್ಟಿನಾಗ ಇರ್ಲಿ, ಯಾವ ಪಕ್ಷದನೇ ಇರ್ಲಿ, ಗೌರವ ಹೇಳ್ಕೊಡು, ಗೌರವ ಇರ್ಲಿ. ಆ ಹುಡುಗನ ಹೋಗ್ಬಿಟ್ಟು ಪ್ರಚೋದನೆ ಮಾಡ್ತೀಯಲ್ಲ, ಹುಷಾರಿರಪ್ಪ.
ನಿಮಗೆ ಕೈ ಮುಗಿದು ಕೇಳ್ಕೊಂತೀನಿ ನನ್ನ ಹುಡುಗರಿಗೆ, ನನ್ನ ತಾಲೂಕು ಹುಡುಗರು, ಹೊಸಕೋಟೆ ಅವ್ರಿಗೆಲ್ಲ ರೀ, ಹೊಸಕೋಟೆ ಕೈ ಮುಗಿಯಲ್ಲ, ಕೇರೆ ಕೂಡ ಮಾಡಲ್ಲ. ನೀವು ಯಾವ ಪಾರ್ಟಿನ ಇರ್ರಪ್ಪ, ಕೈ ಮುಗಿದು ಕೇಳ್ಕೊತೀನಿ. ಅವನ ಮಾತು ಕೇಳಿದ್ರಂದ್ರೆ ಏ ಕೈ ಕೊಟ್ಬಿಡ್ತಾನ್ರಿ ಅವನು, ಯಾವ್ದಾದ್ರು ಸಿಕ್ಕಾಕಿ ಬಿಡ್ತಾನೆ ಕೇಸ್ಗಳಾಗಿ ನಿಮ್ನ. ಮತ್ತೆ ನಾನೇ ಬರ್ಬೇಕ್ರಿ, ನಾವೇ ಬರ್ಬೇಕ್ರಿ ಮಾಲೂರು ತಾಲೂಕರು. ಸಿಕ್ಕಾಕೋರು ಎಕ್ಸ್ತಾನೆ. ಆಮೇಲೆ ಸಿಕ್ಕಾಕೊಂಡ್ರೆ ಯಾವ್ದನ್ನ ಕೇಸ್ಗಳ ಸಿಕ್ಕಾಕೊಂಡ್ರೆ ಅಂದ್ರೆ ಬಾಂಬೆ ದುಬೈಯಲ್ಲಿದ್ದೆ ನಾನು, ಅದು ಕೇಳಿದೀನಿ, ನಾನು ಔಟ್ ಆಫ್ ಕಂಟ್ರಿ ಅದು ಹೇಳ್ಬಿಟ್ಟು ಹೋಗವನೆ. ಏ ಇವತ್ತಿಂದ ನಾನು ಬುಧವಾರವರೆಗೂ ಇರಲ್ಲ, ಏ ನಂಜೇಗೌಡ ಬರ್ತೀನಿ ಬುಧವಾರ, ಬಾರಪ್ಪ, ಬರಬೇಡ, ಸ್ವಿಚ್ ಆಫ್ ಮಾಡ್ಕೋ, ಯಾರ ಕೈಗೆ ಸಿಕ್ಬೇಡ, ನಿನ್ನ ಮಾತು ಕೇಳ್ಕೊಂಡು ಏನಾರ ಮಾಡಿದವ್ರ ಗತಿ ಬೇರೆ ಗತಿ. ಗೋವಿಂದ ಗೋವಿಂದ. ಯಾರು ಸಿಕ್ಕಾಕೊಂಬೇಡ್ರಿ. ನನ್ನ ಹುಡುಗ ರಿಕ್ವೆಸ್ಟ್ ಮಾಡ್ತೀನಿ ಮಾಲೂರು ತಾಲೂಕು, ನೀವು ಯಾವ ಪಾರ್ಟಿಲಿ ಇರ್ತೀರಿ, ನಿಮ್ಗೆ ಎಲ್ಲಿದ್ರೆ ಅಲ್ಲಿ ಬೆಳೀರಿ, ಒಳ್ಳೆ ಲೀಡರ್ ತಗರ್ರಿ. ಅವ್ರ ಜೊತೆ ಲೈನಲ್ಲಿ ಕೂತ್ಕೊಂಡಿದ್ರಲ್ಲ, ನೀವ್ಯಾರೋ MLA candidate ಆಗ್ರಿ, ನಿಮ್ ಜೊತೆ ಇಟ್ಕೊಳ್ರಿ ಇವನ್ನೆಲ್ಲಾನು. ಇವನ್ ಯಾರು ಹುಡುಗನೆಲ್ಲ ಕೆಡಿಸ್ತಾನೆ, ತಾಲೂಕಿನ ಕೆಡಿಸ್ತಾನೆ, ಏನಪ್ಪ ಎತ್ ಕಟ್ತಾವನೆ, ನಾಳೆ ಒತ್ತಿ ಏನೋ ಹೆಚ್ಚು ಕಮ್ಮಾದ್ರೆ ನಾವು ತಿಂತೀವಿ ನೋವು, ನೀವು ತಿಂತೀರಿ. ನಮ್ಮ ಹುಡುಗರಲ್ಲಿ ಇದಿಲ್ಲ, ನಮ್ಮ ಹುಡುಗರ ಇದು ಮಾಡಕ್ಕೆ ಅವಕಾಶನ ಮಾಡ್ಕೊಡಲ್ಲ, ಅವಕಾಶನ ಮಾಡ್ಕೊಡಲ್ಲ.